ಅನಧಿಕೃತವಾಗಿ ಪರವರ್ಗದವರ ವಿವಾಹವನ್ನು ಆಗ್ತೇನೆ ಅಂತ ಹೇಳಿ ಆದರೆ ನೂರಾರು ಜನ ಸಹಕಾರವನ್ನು ಕೊಡ್ತಾರೆ. ಅದೇ ಉತ್ತಮ ರೀತಿಯಲ್ಲಿ ವಿವಾಹ ಆಗ್ತೇನೆ ಅಂತ ಹೇಳಿ ಆದರೆ ಯಾರೂ ಸಹಕಾರವನ್ನು ಕೊಡಲಿಕ್ಕೆ ಮುಂದೆ ಬರುವುದಿಲ್ಲ. ತದನಂತರದಲ್ಲಿ ಬಂದು ಅಕ್ಷತೆಯನ್ನು ಹಾಕಿ ಹೋಗ್ತಾರೆ. ಆದರೆ ಅನ್ಯದಲ್ಲಿ ಅನ್ಯ ಮಾರ್ಗದಿಂದಾಗಿ ವಿವಾಹ ಆಗ್ತೇವೆ ಅಂತ ಹೇಳಿ ಆದರೆ ನೂರಾರು ಜನ ಸಹಕಾರವನ್ನು ಕೊಡಲಿಕ್ಕೆ ಮುಂದೆ ಬರ್ತಾರೆ. ಆ ನಂತರದಲ್ಲಿ ಆ ವ್ಯಕ್ತಿಗಳಲ್ಲಿ ಗೊಂದಲ ಸೃಷ್ಟಿ ಆಯಿತು ಅಂತ ಹೇಳಿ ಆದರೆ ಒಂದು ವ್ಯಕ್ತಿಯು ಕೂಡ ಸುಳಿಯುವುದು ಕೂಡ ಇಲ್ಲ. ಅದೇ ರೀತಿಯಲ್ಲಿ ಮನೆಯನ್ನು ಕಟ್ಟುತ್ತೇವೆ ಅಂತ ಹೇಳುವುದಾಗಿ ಹೇಳಿದರೆ ಯಾವ ವ್ಯಕ್ತಿಯೂ ಕೂಡ ಸುಳಿತ ಸುಳಿಯುವುದಿಲ್ಲ. ಕಾರಣ, ಆತ ಹಣ ಏನಾದರೂ ಕೇಳಬಹುದು ಬಿಡ್ಬೋದು ಮತ್ತು ಸಹಾಯವನ್ನು ಕೋರ್ಬೋದು ಅಂತ ಹೇಳುವುದಕ್ಕೋಸ್ಕರವಾಗಿ. ತದನಂತರದಲ್ಲಿ ಮನೆಯನ್ನು ಕಟ್ಟಿ ನಿಲ್ಲಿಸಿದ ನಂತರದಲ್ಲಿ ಎಲ್ಲರೂ ಬಂದು ಸೇರಿಕೊಳ್ತಾರೆ. ಅದೇ ಥರದಲ್ಲಿ ಒಂದು ವ್ಯಕ್ತಿ ಸಾಧನೆ ಹೇಳ್ತಕ್ಕಂಥದ್ದನ್ನು ಮಾಡ್ತಾನೆ ಅಂತ ಹೇಳಿ ಆದರೆ ಆ ವ್ಯಕ್ತಿಗೆ ಯಾರೂ ಸಹಾಯವನ್ನು ಮಾಡಲಿಕ್ಕೆ ಮುಂದೆ ಬರುವುದಿಲ್ಲ. ಅದರಲ್ಲೂ ವಿಶೇಷವಾಗಿ ಬಂಧು ಬಾಂಧವರಂತೂ ಎಷ್ಟರ ಮಟ್ಟಿಗೆ ಸಾಧ್ಯವಾಗುತ್ತೋ ಅಷ್ಟರ ಮಟ್ಟಿಗೆ ದೂರಕ್ಕೆ ಸರಿತಾರೆ. ಆ ಸಾಧನೆಯಲ್ಲಿ ಆ ವ್ಯಕ್ತಿ ಗುರಿ ಹೇಳ್ತಕ್ಕಂಥದ್ದನ್ನು ತಲುಪಿದಾನೆ ಅಂತೇಳಿ ಆದ ನಂತರದಲ್ಲಿ ಬಂದು ಸೇರಿಕೊಳ್ತಾರೆ. ಅದೇ ಒಂದು ವ್ಯಕ್ತಿ ಆರೋಗ್ಯದ ಪರಿಸ್ಥಿತಿಯಲ್ಲಿ ಹದಗೆಟ್ಟು ಹೋಗಿದ್ದಾನೆ, ಅವನ ಹತ್ತಿರದಲ್ಲಿ ಹಣವೂ ಕೂಡ ಇಲ್ಲ ಅಂತ ಹೇಳಿ ಆದರೆ ಯಾವ ವ್ಯಕ್ತಿಯೂ ಕೂಡ ಸಹಾಯವನ್ನು ಮಾಡಲಿಕ್ಕಾಗಿರ್ಬೋದು ಅಥವಾ ಮಾರ್ಗವನ್ನು ತೋರಿಸ್ಲಿಕ್ಕಾಗಿರ್ಬೋದು ಅಥವಾ ಎದ್ದು ನಿಲ್ಲಿಸ್ಲಿಕ್ಕಾಗಿರ್ಬೋದು ಮುಂದೆ ಬರೋದಿಲ್ಲ. ಅದೇ ಆತನ ಬಳಿಯಲ್ಲಿ ಹಣವೋ ಅಥವಾ ಇನ್ನು ಭೂಮಿಯೋ ಏನೋ ಒಂದು ಇದೆ ಅಂತ ಹೇಳಿ ಆದರೆ ನೂರಾರು ಜನ ಬಂದ್ಕೊಂಡು ಆತನ ಬೆನ್ನಿಗೆ ನಿಲ್ತಾರೆ. ಅದೇ ಸೋತ ವ್ಯಕ್ತಿಯ ಬೆನ್ನಿಗೆ ಯಾರೂ ನಿಲ್ಲೋದಕ್ಕೆ ಇಷ್ಟಪಡುವುದಿಲ್ಲ. ಅದೇ ಸೋಲೆ ಗೆಲುವಿನ ಮೂಲ ಎಂಬುದನ್ನು ಅರ್ಥವನ್ನು ಮಾಡಿಕೊಂಡು ಸೋತ ವ್ಯಕ್ತಿಗೆ ಧೈರ್ಯವನ್ನು ತುಂಬಿ ಮುನ್ನಡೆಸಿದರೆ ಅವನು ಗೆದ್ದ ವ್ಯಕ್ತಿಗಿಂತಲೂ ಮುನ್ನೆಲೆಗೆ ಬರುವುದರಲ್ಲಿ ಸಂಶಯವಿರುವುದಿಲ್ಲ.
ಕಷ್ಟದಲ್ಲಿ ಇದ್ದಂತಹ ವ್ಯಕ್ತಿಗಳಿಗೆ ಇನ್ನಷ್ಟು ಕಷ್ಟವನ್ನು ಉಂಟು ಮಾಡ್ತಕ್ಕಂಥವರೇ ನಮ್ಮಲ್ಲಿ ಜಾಸ್ತಿ ಆಗಿದ್ದಾರೆ. ಹಾಗಾಗಿ ಆದಷ್ಟು ಮಟ್ಟಿನಲ್ಲಿ ವ್ಯಕ್ತಿಗಳು ಕಷ್ಟದಲ್ಲಿ ಇರ್ತಕ್ಕಂಥವರ ಬೆನ್ನಿಗೆ ಶಕ್ತಿಯಾಗಿ ನಿಲ್ಲುವ ಪ್ರಯತ್ನವನ್ನು ಮಾಡಿದಲ್ಲಿ ಎಲ್ಲ ರೀತಿಯಾದಂತಹ ಅಭಿವೃದ್ಧಿಯು ಕೂಡ ಆಗ್ತದೆ.